ಮಂಡ್ಯ ಜಿಲ್ಲಾ ವರದಿ. ಕೃಷ್ಣರಾಜಪೇಟೆ ತಾಲೂಕಿನ ಹೆಮ್ಮೆಯ ಸುಪುತ್ರ, ಅಗ್ನಿಶಾಮಕ ದಳದ ವೀರಸೇನಾನಿ ಸಾಹಸಿ ಶ್ರೀ ಹರೀಶ್ ನಾರಾಯಣಪುರರವರಿಗೆ ಮುಖ್ಯಮಂತ್ರಿಗಳ ಚಿನ್ನದ ಪದಕ. ಇವರು ಹಲವಾರು ಮೃತದೇಹಗಳನ್ನು ತನ್ನ ಪ್ರಾಣದ ಹಂಗು ತೊರೆದು ನದಿ, ಕೆರೆ, ಬಾವಿ, ಕಲ್ಯಾಣಿಗಳಿಂದ ಮೇಲಕ್ಕೆ ತೆಗೆದು ಅವರ ಅಂತ್ಯ ಸಂಸ್ಕಾರ ಮಾಡಲು ನೆರವಾಗಿದ್ದಾರೆ ಮತ್ತು ಯಾವುದೇ ಅಗ್ನಿ ಅವಘಡ ಸಂಭವಿಸಿದರೂ ಧೈರ್ಯದಿಂದ ಮುನ್ನುಗ್ಗಿ ಬೆಂಕಿಯನ್ನು ನಂದಿಸುತ್ತಿದ್ದರು. ಇವರ ಧೈರ್ಯ ಸಾಹಸಕ್ಕೆ ಹಲವಾರು ಸಂಘ ಸಂಸ್ಥೆಗಳು ಪ್ರಶಸ್ತಿ ಫಲಕಗಳನ್ನು ನೀಡಿ ಗೌರವಿಸಿದ್ದವು. ಘನ ಸರ್ಕಾರ ಇವರ ಸಾಧನೆ ಕಂಡು ಮುಖ್ಯಮಂತ್ರಿಗಳ ಚಿನ್ನದ ಪದಕ ನೀಡಿ ಗೌರವಿಸಿತು. ಇವರು ಪ್ರಸ್ತುತ ಪಾಂಡವಪುರ ಅಗ್ನಿಶಾಮಕ ಠಾಣೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರಿಗೆ ನಮ್ಮ ಕೃಷ್ಣರಾಜಪೇಟೆ ತಾಲೂಕಿನ ಸಮಸ್ತ ಜನತೆಯ ಪರವಾಗಿ ಅಭಿನಂದನೆಗಳು. ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ನಿಮ್ಮನ್ನರಸಿ ಬರಲಿ ಎಂದು ದೇವರಲ್ಲಿ ಪ್ರಾರ್ಥನೆ. ವರದಿ ಸಾಯಿಕುಮಾರ್ ಎನ್ಕೆ, ಕೃಷ್ಣರಾಜಪೇಟೆ.